ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗಲ್ಲಿ ಏನೇನಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನಾನು ಈಗ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ತಿಂಡಿ ಮಾಡೋದ್ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲನೇ ಸಲ ನನ್ನ ಚಾನಲ್ನ ಯಾರಾದರೂ ವಿಸಿಟ್ ಮಾಡ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈಗ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂದರೆ ನಾಷ್ಟದಕ್ಕೆ ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಶಾವಿಗೆ ಉಪ್ಪಿಟ್ಟು ಮಾಡಿಬಿಟ್ಟು, ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಏನು ಸ್ಪೆಷಲ್ಲು ಅಂದರೆ ನಮ್ಮ ವಸಿಷ್ಠ ಅವರ ಸ್ಕೂಲಲ್ಲಿ Talents Day ಮಾಡ್ತಾಯಿದ್ರು. ಬೇಗ ಬೇಗನೆ ತಿಂಡಿ ಮುಗಿಸ್ಕೊಂಡು ವಸಿಷ್ಠನ ರೆಡಿ ಮಾಡಿಕೊಂಡು ನಾವು ರೆಡಿಯಾಗಿ ಈಗ ಸ್ಕೂಲ್ ಕಡೆ ಹೊರಡಬೇಕು.
ಹಾಂ, ನಾನು ಹೇಳ್ತೀನಿ.
ಸ್ಟಾರ್ಟ್ ಆಗ್ತಿದೆ, ಜೋಡಿಸಿದ್ದಾರೆ.
ಹೌದಾ?
ಹ್ಮ್.
ತುಪ್ಪ ಬೇಕಂದರೆ ತಗೋ.
ಟ್ರೈನು, ಆಟ ಸಾಮಾನು,
ಹಾಂ ಹಾಂ
ಇದು ಏನದು ಸರ್ಕಲ್ ತರ ಇರುತ್ತಲ್ಲ ಅದು, ಹ್ಮ್, ಅದು ಎಲ್ಲ.
ಜಾಯಿಂಟ್ ವೀಲ. ವಾ, ಹೌದಾ?
ಹ್ಮ್.
ಸೂಪರ್.
ಇದು ಡೈನೋಸರ್ ಹಿಂಗ್ ಆಡುತ್ತಲ್ಲ
ಹಾಂ,
ಅದು.
ಡೈನೋಸಾರ್ ಅಲ್ಲ ಅದು, ಡ್ರ್ಯಾಗನ್.
ಡ್ರ್ಯಾಗನ್. ಹ್ಮ್.
ಪೂಮ್ಸ ಪ್ರಾಕ್ಟೀಸ್ ಮಾಡೋಕೆ ಬೇಗ ತಿನ್ನಬೇಕು.
ಇನ್ನು ಟೈಮ್ ಇಲ್ವಾ?
ಇಲ್ಲ ರೀ, ಗಡಿಯಾರಕ್ಕೆ ಒಂದು ಶೆಲ್ ತೊಗೊಂಬರ್ರಿ. ಇದು ಶೆಲ್ ಎಲ್ಲ ಇದು ಡೌನ್ ಆಗಿದೆ, ಟೈಮ್ ಹಿಂಗೆ ಹೊಂಟೈತು. ಹೇಳಲಿಲ್ಲ ನಾನು, ಅದು ಮಾಡಿದ್ದೆ ಹೇಳಿಲ್ಲ.
ಫೋನ್ ಕೊಡಿ ಪಾಪ. ಇಷ್ಟು ಇನ್ನ ಕೆಳಗೆ ಮಡ್ಚ್ಬೇಕ?
ಸಾಕಷ್ಟೇ, ಇಷ್ಟು ಕರೆಕ್ಟ್ ಐತೆ. ಬಟನ್ ಯಾಕೆ ಹಾಕೊಂಡೆ?
ಹಾಕೊಂಡ್ರಿ.
ಹಾಕೊಂಡ
ಕೊಡಿ ಫೋನ್.
ಯಾಕೆ?
ರುದ್ರೇಶ್ ಅಂಕಲ್ ಫೋನ್ ಮಾಡಿ ಹೇಳ್ತೀನಿ.
ಈ ಕಡೆ ಬಾ, ಈ ಕಡೆ ಬಾ ಮ್ಯಾಮ್.
ಯಾಕಂದ್ರೆ
ನನಗ
ರೆಡಿ ಆಗ್ಬೇಕು.
ಆಮೇಲೆ ರೆಡಿ ಆಗಂತ ಹೋಗೋ ಟೈಮಲ್ಲಿ. ನಿಂಗೆ ಸ್ಪೂನ್ ಬೇಕಪ್ಪ? ನಿಂಗೆ ಬೇಕನ್ರಿ?
ಬೇಕು ಕೊಡು. ಟ್ರೈನು ಎಲ್ಲ ಬರುತ್ತೆ ಗೊತ್ತಾ? ಕಾರು ಬೇಕು.
ಊರಿಗೆ ಹೋಗ್ತಾ ಇದ್ದೀನಿ ಅಂತ ಅವ್ರು ನಿಮ್ಗೆ ಕೇಳಿದ್ರೆ
ಬಿಡಲ್ಲ ಅಂತ ಅಷ್ಟೇ. ಹಲೋ.
ಯಾಕೆ ಏನು ಕೇಳಲ್ಲ.
ರಜೆ ಇಟ್ರಂತೆ.
ಹ್ಞೂ,
ಕೇಳಲ್ಲ.
ಕೈಲ ಅಥವಾ ಸ್ಪೂನ್? ಕೈ. ಲಾಸ್ಟಿಗೆ ಹೋಗುವಾಗ ರೆಡಿ ಆಗುವಂತೆ. ಏನು ಬಿಸಿ
ಇಟ್ಟಿದ್ದೀನಿ.
ಕಾಲ್ಕೊ.
ಎಲ್ಲ ಬ್ಲ್ಯಾಕ್.
ಸ್ಟೇಜ್ ಮೇಲೆ ಹೋಗ್ತೀಯಲ್ಲ ಅವಾಗ ಶೂ ಬಿಟ್ಬಿಟ್ಟು ಹೋಗು.
ಯಾಕೆ?
ಅಲ್ಲಿ ಶೂನೇ ಬಿಡಬೇಕು ಸ್ಕೂಲಲ್ಲಿ ಹೋಗಿ. ಬಿಡು, ಪ್ಯಾಂಟ್ ಕೆಳಗೆ ಇಳಿಸ್ಕೊಂಡು ಮುಚ್ಚು. ಸರಿ.
ಚಪ್ಪಲಿ ಹೊರಗೆ ಬಿಡಿಸ್ತಾರ?
ಹ್ಞೂ, ಸ್ಟೇಜ್ ಮೇಲೆ ಚಪ್ಪಲಿ ಹಾಕೊಂಡು ಹೋಗಿಲ್ಲ.
ಅಲ್ಲ, ನಮಗೆ.
ನಮ್ಗೆಲ್ಲರಿಗೂ ಹೊರಗೆ ಬನ್ನಿ.
ಪಾ.
ಹ್ಞೂ.
ಸ್ಪೈಡರ್. ಹಾಂ.
ಪ್ಯಾಂಟ್ ಅಷ್ಟು ಮೇಲಕ್ಕೆ ಬೇಡ, ಅದೇನು ಟೀ ಶರ್ಟ್ ಉದ್ದ ಇದೆ, ಅದೇನು ಜರ್ದು ಹೋಗಲ್ಲ. ಇಟ್ಕೊ. ಅಲ್ಲಿಲ್ಲ ಪ್ಯಾಂಟ್ ಕೆಳಗೆ ಚಿಕ್ಕದಾಗುತ್ತೆ.
ಯಾವ ಗ್ಲೌಸು?
Hand gloves.
ಅದು ಅದನ್ನೆಲ್ಲ ಕೊಡು.
ಹಾಂ.
ಅದನ್ನೆಲ್ಲ ಕೊಡು.
ಕೈಗೆ ಒಂದೇನು ಹೇರ್ ಸ್ಟೈಲ್ ಚಂದನಾಗಲಿ ಈ ಸಲ ಕಟ್ಟಿಂಗ್ ಅಸಹ್ಯ.
Click click.
Friends, ವಸಿಷ್ಠನ್ ರೆಡಿ ಮಾಡಿ ಈಗ ನಾವು ರೆಡಿ ಆಗ್ತಾ ಇದೀವಿ, ಗಾನು ನಾನು.
ಬಾಂಬಿ ಬಾಬಾ ಬಾಬಾ
ನಿಮಗೆ ಸಿಮಿಲರ್ ಆಗಿ ಬಟ್ಟೆ ಸಿಮಿಲರ್ ಕಲರ್.
ಇಂಥದ್ದು ಇನ್ನೊಂದಿತ್ತಲ್ಲ.
ಬಾಬಾ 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 ಬಾಬಾ
ಅದು ಹಲ್ಲು ಮುರಿದೈತಲ್ಲ.
ಇದಾಗುತ್ತೆ, ಇದನ್ನ ಹಾಕೋತೀನಿ.
ಬಾಬಾ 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 ಬಾಬಾ.
ಇದಾಗುತ್ತೆ. ಇದು ನಿಮ್ಗೆ ನಿಮ್ದಿದು.
ಇದು ಆಗುತ್ತೆ, ಬಟ್ ಸಣ್ಣ ರಬ್ಬರ್ ಬ್ಯಾಂಡ್ ಬೇಕು ಇದನ್ನ ಹಾಕೊಂಡು ಹಾಕೊಳ್ಳೋಕ್ಕೆ.
ದ ಪ ಪ ದ ಪ ಪ ದ ಪ ಪ ದ ಪ ಪ.
ಬೇಕಾ?
ಹ್ಞೂ, ಎರಡು ಆಗುತ್ತೆ. ಇದೇ ಜಾಸ್ತಿ ಆಗೋದು ಇನ್ನು. ಇದು ಆಗುತ್ತೆ. ಇದು ನೋಡೋಣ, ಒಂದು ಸಣ್ಣ ರಬ್ಬರ್ ಬ್ಯಾಂಡ್.
ಇದು ಹಾಕೊಳ.
ಬೇಡ. ಬೇಗ ಬೇಗ ಕೊಡ.
T T T.
ಬಂತು. ನಿಮ್ಮ ವಾಚ್ ಚಾರ್ಜ್.
ಟೆಸ್ಟ್ ಇದ್ರೆ. I am eight legs and eight eyes.
friends, ವಸಿಷ್ಠನ್ ready ಮಾಡಿ ನಾನು ರೆಡಿ ಆಗಿದ್ದೀನಿ.
I have I
ಹೌದು, speech practice ಮಾಡ್ತಾ ಇದ್ದೆ.
ಹಾ, ಫಸ್ಟ್ ಹೇಳ್ತೀನಿ.
ಹಾಂ, ತಡಿ ಒಂದು ನಿಮಿಷ, ರೆಡಿಯಾಗಿರೋದು ತೋರಿಸು.
I am little Spider.
Hmm
I have eight legs and eight eyes. I am.
Hmm I live in a web.
I live in a web. I have blue blood. My my goal is to fight until I get success.
ಇದು ಸ್ಪೈಡರ್ದು ಸ್ಪೀಚ್ ಫ್ರೆಂಡ್ಸ್. ಅವನಿಗೆ ರೆಡಿ ಆಗಿದ್ದೀವಿ. ಫಂಕ್ಷನ್ನು ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿದ್ರು, ಹತ್ತುವರೆ ಆಗಿದೆ. ನಮಗೆ ಮೇಡಮ್ ಹೇಳಿದರು ಹನ್ನೊಂದು ಗಂಟೆಗೆ ಬನ್ನಿ, ಎಮ್ ತ್ರೀ ಅವ್ರದ್ದು ಹನ್ನೊಂದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಈಗ ಹತ್ತುವರೆ. ನಾವು ಮೂರು ಜನ, ನಾನೇ ಒಂದೇ ಸ್ಕೂಟಿಲೇ ಹೋಗಬೇಕು. ಅವೆಲ್ಲ ಹಿಡ್ಕೊಂಡು ಹೋಗ್ಬೇಕಲ್ವ ಫ್ರೆಂಡ್ಸ್, ಸ್ವಲ್ಪ ಗಾಡೀಲಿ ಕಷ್ಟ ಆಗುತ್ತೆ. ನೋಡೋಣ, ನಮ್ಮ ಮನೆಯವ್ರಿಗೆ ಬರೋದಾದರೆ ಹೇಳ್ತೀನಿ, ಇಲ್ಲಾಂದರೆ ನಾನೊಬ್ಬಳೇ ನಾನೊಬ್ಬಳೇ ಇವರನ್ನು ಕರ್ಕೊಂಡು ಹೋಗೋದಾದರೆ ಹೋಗ್ತೀನಿ. ಗಾನವಿನೂ ರೆಡಿ ಆಗೋಳೆ, ಬಾರೇ. ಫ್ರೆಂಡ್ಸ್, ಚಿಲ್ಡ್ರನ್ಸ್ ಡೇಗೆ ಅಲ್ಲ ಫ್ರೆಂಡ್ಸ್, ವಸಿಷ್ಠ ಸ್ಕೂಲಲ್ಲಿ ಟ್ಯಾಲೆಂಟ್ಸ್ ಡೇ ಇದೆಯಲ್ಲ, ಈಗ ಅಲ್ಲಿಗೆ ಹೋಗ್ತಾ ಇರೋದು. ಅವನು ಅಲ್ಲಿ ಏನು ಮಾಡ್ತಾನೆ ಅನ್ನೋದನ್ನು ನಾವು ಅಲ್ಲೇ ಹೋಗಿ ತೋರಿಸ್ತೀವಿ. ಕಂಟಿನ್ಯೂಯೇಷನ್ ವೀಡಿಯೋ ಬರುತ್ತಲ್ಲ, ಅದರಲ್ಲೇ ಗೊತ್ತಾಗುತ್ತೆ ಅವ್ನು ಏನು ಮಾಡ್ತಾನೆ, ಏನು ಸ್ಪೀಚ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ನಾವು ಈಗ ಸ್ಕೂಲ್ ಹತ್ರ ಹೊರಟಿದ್ದೀವಿ. ಟೈಮ್ ಬಂದು ಹತ್ತುವರೆ ಆಯಿತು. ಗಾನವಿನೂ ರೆಡಿಯಾಗಿದ್ದಾಳೆ, ನಾನು ರೆಡಿಯಾಗಿದ್ದೀನಿ, ವಸಿಷ್ಠ ಕೂಡ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದಾನೆ. ಈಗ ನೆಕ್ಸ್ಟ್ ಸ್ಕೂಲ್ ಹತ್ರ ಹೋದ್ಮೇಲೆ ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಈ ಕಡೆಯಿಂದ ಬಾ. ಚಪ್ಪಲಿ ಒಂದು ಕಡೆ ಬಿಟ್ಟರೆ ಆಯ್ತಾ? ಚಪ್ಪಲಿ ನೀ ಎಲ್ಲಿ ಬಿಟ್ಟಿಗಾನ?
Nikhil and Punarvika.
Name is Manushi Eman. I am policeman. I wear khaki uniform. I people.
ಫ್ರೆಂಡ್ಸ್, ಸ್ಕೂಲ್ ಹತ್ರ ಬರೋ ಅಷ್ಟರಲ್ಲಿ ಫಂಕ್ಷನ್ ಆಗಲೇ ಸ್ಟಾರ್ಟ್ ಆಗಿತ್ತು. M one, M two, M three ಈ ಥರ ಆರ್ಡರ್ ವೈಸ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾರೆ. ಎಮ್ ಒನ್ ಅಂದರೆ pre K G, M two ಅಂದರೆ L K G, M three ಅಂದರೆ U K G. Starting M one ಅವ್ರು ಮಾಡ್ತಾರೆ, ಆಮೇಲೆ ಎಮ್ ಟು, ಆಮೇಲೆ ಎಮ್ ತ್ರೀ. ನಮ್ಮ ನಮ್ಮ ವಸಿಷ್ಠ ಒಂದು ಲಾಸ್ಟಲ್ಲಿ ಬರುತ್ತೆ. ಹಾಗಾಗಿ ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಪ್ರತಿಯೊಂದು ಮಕ್ಕಳು ಎಲ್ಲ ಬೇರೆ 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 ಕಾಸ್ಟ್ಯೂಮ್ ಹಾಕ್ಕೊಂಡು ಬೇರೆ ಬೇರೆ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ರು. ಮೋಸ್ಟ್ ಕಾಮನ್ ಬಂದುಬಿಟ್ಟು ಡಾಕ್ಟರು, ಫಾರ್ಮರು, ಟೀಚರ್, ಇದು ಕಾಮನ್ ಆಗಿತ್ತು. ಮತ್ತು ಈಗ ನೋಡ್ತಿದ್ದೀರಲ್ಲ ಕಾಂತಾರ, ಈ ಇಡೀ ಹೋಲ್ ಫಂಕ್ಷನಲ್ಲಿ ಈ ಹುಡುಗಿ ಮಾತ್ರ ತುಂಬಾ ಹೈಲೈಟು. ಈ ಡ್ಯಾನ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋ ಮಾಡಿಕೊಂಡ್ರು. ನನಗೆ ಈ ವಿಡಿಯೋ ನೋಡಬೇಕಾದ್ರೆ, ವಿಡಿಯೋ ಮಾಡಬೇಕಾದ್ರೇ ಅಷ್ಟು ಒಂಥರ ಮೈ ರೋಮಾಂಚನ ಅಂತಾರಲ್ಲ, ಗೂಸ್ ಬಂಪ್ಸ್ ಅಂತ ಹೇಳ್ತಾರಲ್ಲ, ಹಾಗಾಯಿತು. ಅಷ್ಟು ಚೆನ್ನಾಗಿ ಮಾಡಿದೆ ಈ ಹುಡುಗಿ. ಈ ಫಂಕ್ಷನಲ್ಲೇ, ಟ್ಯಾಲೆಂಟ್ಸ್ ಡೇ ಅಲ್ಲೇ ಇದ್ದೇ ಹೈಲೈಟ್ ಬಂದ್ಬಿಟ್ಟು ಕಾಂತಾರ ಮೂವಿ ಸಾಂಗಿಗೆ ಡ್ಯಾನ್ಸ್ ಮಾಡಿರೋದು ಹುಡುಗಿ. ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ಮ್ಯೂಸಿಕ್ಕನ್ನು ಮ್ಯೂಟ್ ಮಾಡಬೇಕಾಗತ್ತೆ, ಯಾಕಂದರೆ ಕಾಪಿರೈಟ್ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ನಾನು ಮ್ಯೂಸಿಕ್ಕನ್ನು ಮ್ಯೂಟ್ ಮಾಡಿ ಹಾಕ್ತಾಯಿದ್ದೀನಿ. ಪ್ರತಿಯೊಂದು ಮಕ್ಕಳು ಎಲ್ಲರೂ ಕ್ರಿಯೇಟಿವ್ ಆಗಿಯೇ ಮಾಡಿದರು. ಬಟ್ ಮೋಸ್ಟ್ ಕಾಮನ್ ಬಂದುಬಿಟ್ಟು ಫಾರ್ಮರು, ಪೊಲೀಸು, ಡಾಕ್ಟರು, ಟೀಚರ್, ಇದು ಮಾತ್ರ ಕಾಮನ್ ಆಗಿತ್ತು. ಈ ಕಾಂತಾರ ಒಂದು ಸ್ಪೆಷಲ್ ಇತ್ತು. ಮತ್ತಂದರೆ ನಮ್ಮ ವಸಿಷ್ಠ ಒಂದು ಒಂದು ಸ್ಪೆಷಲ್ ಇತ್ತು, ಸ್ಪೈಡರ್ ಮಾಡಿರೋದು.
Yes, I am a little astronaut. You will explore the space and learn new things. मेरी माँ है। अगर किसी अंग्रेज ने मेरी माँ के ऊपर बुरा नजर डाला तो मैं उसकी आंख निकाल लूंगी। Plastic is not good. Plastic shall take thousands of years to decompose. ಅಮ್ಮ ದೇವಕಿ, ಅಪ್ಪ ವಸುದೇವ, ಸಾಕು ತಾಯಿ ಯಶೋದೆ, ಸಾಕು ಅಪ್ಪ ನಂದ. ನಾನು ಹುಟ್ಟಿದ ದಿನವನ್ನು ಗೋಕುಲಾಷ್ಟಮಿ ಎನ್ನುತ್ತಾರೆ. ಬೆಳೆದ ಊರು ಬೃಂದಾವನ. ನನ್ನ ಸೋದರ ಮಾವ ಕಂಸ.
Next, Vaibhav and Vithun. Please.
Good morning everyone. My name is Vasishta. I am studying in M three. I am a little spider. I have Eight legs and eight eyes. I live in the web. I have blue blood. My goal is to fight until I get success. Thank you, friends.
Thank you, little spider. Vaibhav Shetty, please come on the stage.
Friends, function ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈಗ ಇನ್ನೂ ಟೈಮು ಒಂದು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಇದೆ, ಬಂದಿದ್ದೀವಿ. ವಸಿಷ್ಠಂಗೆ ಇದು ಗಿಫ್ಟ್ ಕೊಟ್ಟಿದ್ದಾರೆ friends, clay gift, colour colour ಕ್ಲೇದು gift ಕೊಟ್ಟಿದ್ದಾನೆ. ಅಂದರೆ ಎಲ್ಲ ಮಕ್ಳಿಗೂ ಕೊಟ್ಟಿದ್ದಾರೆ, M one to M three ತನಕನೂ ಕೊಟ್ಟಿದ್ದಾರೆ ಎಲ್ಲ ಮಕ್ಕಳಿಗೂ. ಲಾಸ್ಟ್ ಟೈಮು ಲಂಚ್ ಬ್ಯಾಗ್ ಕೊಟ್ಟಿದ್ದರು, ಈ ಸಲ ಕ್ಲೇ ಕೊಟ್ಟಿದ್ದಾರೆ. ಹಾಗೇನೆ ಎಲ್ಲರಿಗೂ ಒಂದೊಂದು ಕೇಕ್ ಬಾಕ್ಸ್ ಕೊಟ್ಟಿದ್ದಾರೆ, ನನಗೊಂದು, ಗಾನಗೊಂದು, ವಸಿಷ್ಠ ಒಂದು. ಪೇರೆಂಟ್ಸ್ಗೂ ಮಕ್ಕಳಿಗೂ ಎಲ್ಲರಿಗೂ ಕೊಡ್ತಾರೆ. ನಮ್ಮ ವಸಿಷ್ಠ ಅವ್ರು ಬಂದ ಅಲ್ಲೇ ಕೇಕ್ನ ಸ್ವಾಹ ಮಾಡ್ತಾರೆ. ನಾವು ಈಗ ಸ್ವಲ್ಪ ಕೇಕ್ ತಿಂದು ರೆಸ್ಟ್ ಮಾಡಿ ಮತ್ತೆ ಈಗ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಬೇಕು. ಒಂದು ಗಂಟೆ ಆಯಿತು ಟೈಮು. ನಾವು ಅಲ್ಲಿ ಬರೋದು ಲೇಟ್ ಆಯ್ತು ಸ್ವಲ್ಪ. ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಫೋಟೋಸ್ ಗೀಟೋಸ್ ಎಲ್ಲ ತೆಕ್ಕೊಂಡು ಸ್ಟುಡಿಯೋದವ್ರನ್ನ ಕರೆಸಿದ್ರಲ್ವಾ, ಒಂದು ಮೆಮೊರಿಗೆ ಬೇಕು ಅಂತ ಹೇಳಿ ನಾವು ಫೋಟೋ ತೆಗೆಸ್ಕೊಂಡು ಬಂದ್ವಿ. ಏನಿದೆ ಈ ಥರ ಫ್ರೆಂಡ್ಸ್ ಕ್ಲೇ. ನಾ ಇದನ್ನು ಕಲ್ ನಾ ಫಸ್ಟಿಂದ ರಂಗೋಲಿನೇ ಮಾಡಿದ್ದೆ, ಕಲರ್ ಕಲರ್ ರಂಗೋಲಿ ಬಾಕ್ಸ್ ಅಂದ್ಕೊಂಡೆ, ಆದರೆ ಇದ್ರೊಳಗಿರೋದು ಕ್ಲೇ.
ಮುಚ್ಚಿಡ್ರಿ. ಎಲ್ಲ ಮುಚ್ಚಿಡ.
ಯಾಕೆ ನೀನ್ ನನ್ ತಗೊಂಡಾಗ
ಆ,
ನೋಡಿ
ಅಲ್ಲ, ನಂಗೆ ನೀನ್ ತಗೊಂಡಾಗ ನಂಗೆ ಹೆಂಗಾಗತ್ತೆ ನೋಡು, ಈಗ ನಿಂಗೂ ಹಂಗೆ ಆಗಿ.
ಎಲ್ಲ. ಮಮ್ಮಿ, ಚಿಕ್ಕಮಂಟಿ ಸೆಲೆಕ್ಟ್ ಫೋನ್ ಮಾಡು.
ಏನ ಫೋನ್ನ ಏನಂತ ನೀನು ಯಾಕೆ ಟೈಲ್ಸ್ ಹೊಡಿ ಅಂದ್ರೆ ಹೊಡಿಲಿಲ್ಲ, ಮತ್ತೆ ಚಿಗುರು ಮಾಂಟೇಸರಿ ಸ್ಕೂಲ್ ಅಂತ ಮಾಡು ಅಂತ.
ಹ್ಮ್ ನೋಡಲ್ಲ.
ಪ್ರೆಸ್ ಮಾಡಿ
ಸರಿ ಹಿಂದಕ್ಕೆ
ಒಂದು ಬಂದಿತ್ತು
ಇಡ್ತೀಯಾ?
ಬನ್ನ
ಇಟ್ಟಿ ನೋಡಪ್ಪ,
ಕೊಡೆ ಒಂದು ಅಲ್ಲೇ ಇಡು, ಏನಾರ ಮಾಡ್ಕೊಳ್ಳಿ.
ಇಡ್ಕೊ ಹೋಗ್ ನೀನು.
ಇಲ್ಲ, ಇವಾಗಲೇ.
ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ಒಂದು ಕೇಕು ಮತ್ತು ಒಂದು ಬನ್, ಖಾರ ಬನ್ ಏನೇ ಅದು,
ಇರಬೇಕು, ಸ್ಮೆಲ್ ಹಂಗೆ ಬರ್ತೈತೆ.
ನಂಗೂ ಬರ್ತದೆ, ನಂಗೂ ಬರ್ತದೆ.
ಸ್ಯಾಂಡ್ವಿಚ್, ಒಂದು ಖಾರ ಬನ್ನು, ಒಂದು ಕೇಕ್, ಪ್ಲೇನ್ ಕೇಕು ಕೊಟ್ಟಿದ್ದಾರೆ. ಹಾಂ, ಸೋಫಾ ಮೇಲೆ ಕುತ್ಕೋಬೇಡ್ರಿ, ಕೆಳಗೆ ಬರ್ರಿ. ಒಂದು ಪ್ಲೇಟ್ರ ತೊಂಬ, ಪ್ಲೇಟಲ್ಲಿ ಎತ್ತಿಕ್ಕನ. ಹ್ಞೂ ತೊಂಬೋಗ್ಲಿ.
ನಿನಗೆ ಯಾವುದು?
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಲಿ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಬಾಕಿ ಮಾತೇನು
ಖಾರ ಬನ್ನಿದೆ.
ನೂತನರಮ್ಮ ಯಾಕ ಅಷ್ಟು ನೂತನರಮ್ಮ ಅಷ್ಟು ಯಾಕೋ ಹಚ್ಕೊಳ್ಳೇ ಇಲ್ಲ ನಮ್ಮ ಜೊತೆ ಅಲ್ವಾ?
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಹ್ಞೂ ಹ್ಞೂ. ಅದು ಪಪ್ಪಂಗೆ ಯಾಕೋ ಜಾಸ್ತಿ ಹಚ್ಕೊಂಡಿಲ್ಲ ಯಾರನ್ನ.
ನಮ್ಮನ್ನ.
ನೀನು ನೀನು ತಿಂದೆ ತಾನೆ ಅದು ಪಪ್ಪಂಗೆ. ಹ್ಞೂ.
ನಾನಿಲ್ಲಿ ಎಲ್ಲ ಮಕ್ಕಳ ವೀಡಿಯೋನೂ ಶೇರ್ ಮಾಡಿಲ್ಲ. ಸಮಥಿಂಗ್ ಸ್ಪೆಷಲ್ ಅನಿಸಿರೋದನ್ನು ಮಾತ್ರ ಚಿಕ್ಕ ಚಿಕ್ಕದಾಗಿ ವೀಡಿಯೋ ಕ್ಲಿಪ್ನ ಆ್ಯಡ್ ಮಾಡಿ ನಾವು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಮ್ಮ ವಸಿಷ್ಠನ ಸ್ಪೀಚ್ ಹೆಂಗಿತ್ತು ಮತ್ತು ಅವನ ಕಾಸ್ಟ್ಯೂಮ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.